ಎಲ್ಲರಿಗೂ ನಮಸ್ಕಾರ. ಹಸು ಕರು ಹಾಕ್ತಾಯಿತ್ತು, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದು ಮೂರನೇ ಸರಿ ಕರು ಹಾಕ್ತಾ ಇರೋ ಅಂಥದ್ದು. ನಮ್ಮ ಸರಸ್ವತಿ ಮೂರನೇ ಕರು. ಎರಡು ಸತಿಲೂ ಹೋರಿಗರುನೇ ಹಾಕಿತ್ತು. ಈ ಸತಿ ಯಾವ ಕರು ಹಾಕ್ತಾರೆ ಅಂತ ನೋಡಬೇಕು. ಪೂರ್ತಿ ಎಲ್ಲ ವೀಡಿಯೋನೂ ಸ್ಕಿಪ್ ಮಾಡ್ದೇ ನೋಡ್ತಾ ಇದ್ದೀರಿ, thank you. ಈ ವಿಡಿಯೋನೂ ಅಷ್ಟೇ, ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ರೈತರುಗಳು ಹಸು ಸಾಕಿರೋ ಅಂಥವ್ರಿಗಂತೂ ತುಂಬ ಹೆಲ್ಪ್ ಆಗೋ ಅಂಥ ವಿಡಿಯೋ ಇದು, ನೋಡಿ ಸಪೋರ್ಟ್ ಮಾಡಿ. ಹಸುಗಳು ಕರು ಹಾಕ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿರ್ತದೆ. ಅದಕ್ಕೆ ನಾವು ಯಾವ ಥರ ಮುಂಜಾಗ್ರತೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಇದು ಕರು ಹಾಕೋಕ್ಕೆ ಅಂತ ಮನ್ಗಿತ್ತು, ಎದ್ಬಿಡ್ತು. ಮತ್ತು ಸ್ವಲ್ಪ ಹಾಲು ಲೀಕ್ ಆಗಿತ್ತು, ಮತ್ತು ಅದ್ರದ್ದು ಏನು ಕಾಲಿಂದ ಇರ್ತದೆ ಲೋಳೆ ಥರ, ಅದನ್ನ ನೆಕ್ಕೋತಾ ಐತೆ ಹಸ. ಕೆಲವರು ನೆಕ್ಕಕ್ಕೆ ಬಿಡೋದಿಲ್ಲ, ನಾನೇನಿಲ್ಲ ನೆಕ್ಕಿದ್ರೆ ಏನು ತೊಂದರೆ ಇಲ್ಲ ಅಂತ. ಒಂದು ಕಾಲು ಬಂದಿತ್ತು, ಅಷ್ಟೊತ್ತಿಗೆ ಎದ್ಬಿಡ್ತು. ಎದ್ಮೇಲೆ ಎರಡು ಕಾಲು ಕಾಣ್ತಾಯಿದ್ದವು. ಮೂರನೇ ಸತಿ ಕರು ಹಾಕಿರೋದ್ರಿಂದ ಏನು ಅಷ್ಟು ಕಷ್ಟ ಅಂತ ಅಲ್ಲ, ಒಟ್ಟಿನಲ್ಲಿ ಎಷ್ಟೇ ಸತಿ ಕರು ಹಾಕಿದ್ರು ಕಷ್ಟ ಅಂದರೆ ಫಸ್ಟ್ ಸತಿ ಕರು ಹಾಕೋ ಅಂಥವಕ್ಕೆ ಸ್ವಲ್ಪ ಜಾಸ್ತಿ ಕಷ್ಟನೇ ಆಗುತ್ತೆ. ಇದು ಮೂರನೇ ಟ್ರಿಪ್ ಕರು ಹಾಕ್ತಾ ಇರೋದು. ನೋಡಬೇಕು ಯಾವ ಕರು ಹಾಕುತ್ತೆ ಅಂತ. ಇದಕ್ಕಿಂತ ಫಸ್ಟ್ ನಮ್ಮ ಜನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರೈತರುಗಳಿಗೆ ಕರು ಸುಮಾರು ಹೊತ್ತಾಯಿತು, ಲೇಟ್ ಆಯಿತು ಕರು ಹಾಕೋದು ಅಂತ ಅಂದಾಗ ಒಂದು ಸತಿ ಡಾಕ್ಟ್ರುಗಳು ಹೇಳೋದ್ಕಿಂತ ನೀವೇ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ, ಗೊತ್ತಿರೋ ಅಂಥವ್ರು ಆದರೆ, ಅನುಭವ ಇರೋ ಅಂಥವ್ರು ಆದರೆ. ಏನಕ್ಕೆ ಅಂದರೆ ಒಂದೊಂದು ಸತಿ ತಲೆ ಏನಾಗಿರುತ್ತೆ ಹಿಂದಕ್ಕೆ ಸೇರ್ಕೊಂಬಿಟ್ಟಿರುತ್ತೆ, ಎರಡು ಕಾಲು ಬಂದಿರ್ತದೆ, ತಲೆ ಉಲ್ಟಾ ಆಗಿರ್ಬೋದು. ಆ ಥರ ಏನಾರು ಆಗಿದ್ದಾಗ ಹಸುಗಳು ತುಂಬ ಕಷ್ಟಪಡ್ತಾವೆ. ಇದು ಒಂದು ಸ್ವಲ್ಪ ಕಷ್ಟಪಡ್ತಾಯಿತ್ತಲ್ಲ ಅಂದ್ಬಿಟ್ಟು ನಾನು ಫಸ್ಟು ಚೆಕ್ ಮಾಡಿ ನೋಡಿದೆ, ಏನೂ ಇಲ್ಲ, ಸಲೀಸಾಗಿತ್ತು ಕರು. ಅದಕ್ಕೆ ಬರ್ತದೇನೋ ನೋಡೋಣ ಅಂತ ಅಂದ್ಬಿಟ್ಟು ತಲೆ ದಾಟಿಸ್ಕೊಳಕೈತೆ ಮೆತ್ತಗೆ ಅಂದ್ಬಿಟ್ಟು, ತಲೆ ಸ್ವಲ್ಪ ದಪ್ಪ ತಲೆ ಕರು ಇದು ಸಖತ್ ದಪ್ಪಾಗೈತೆ ಅಂದ್ಬಿಟ್ಟು ನೋಡು ದಾಟಿಸ್ಕೊಳ್ಳೋಣ ಅಂತ ದಾಟಿಸ್ಕೊತಾ ಇದ್ದೀನಿ. ಅದು ಎಷ್ಟು ಎಳೆದ್ರು ನಾವು ಅದು ಹಸು ಪುಷ್ ಮಾಡಿದಾಗ ನಾವು ಒಂದು ಸ್ವಲ್ಪ ಬಲ ಕೊಟ್ಟು ಬಲ ಕೊಟ್ಟು ಎಳ್ಕೋಬೇಕು. ನಾವು ಎಳೆದ್ರೆ ಬರೋದಿಲ್ಲ. ಹಸು ಪುಷ್ ಮಾಡಿದಾಗ ನೋಡಿ ನಾವು ಸ್ವಲ್ಪ ಎಳ್ಕೋಬೇಕು. ಅದು ಮುಕ್ಕುರಿಯೋ ಗಂಟ ನಾವು ಎಳೆಯೋಕೆ ಹೋಗ್ಬಾರ್ದು. ಹಾಗೆ ಮುಕ್ಕುರ್ದಂಗೆ ಮುಕ್ಕುರ್ದಂಗೆ ಸ್ವಲ್ಪ ಸ್ವಲ್ಪನೇ ಎಳ್ಕೊಡ್ತಾಯಿದೆ. ನಾವು ಒಂಚೂರು ಬಲ ಕೊಟ್ಟರೆ ಹಸು ಒಂಚೂರು ಬಲ ಕೊಟ್ಟರೆ ಸರಿ ಆಯ್ತದಲ್ಲ ಅಂತ.
ಹಾಗೆ ಮಾಡಿ ಸುಮಾರು ನಮ್ಮನೆ ಹಸುಗಳ್ಗೆ ಹೆಚ್ಚಿನ ಪರ್ಸೆಂಟು ನಾನೇ ಕರುಗಳನ್ನ ಡಾಕ್ಟ್ರನ್ನೇ ಕರ್ಸೋದಿಲ್ಲ. ನಮ್ಮ ದೊಡ್ಡ ಹಸಿಗೆ ಒಂದಕ್ಕೆ ಅದು ಗರ್ಭಕೋಶನೇ ತಿರುಗ್ಬಿಟ್ಟಿತ್ತಲ್ಲ, ಹಾಗಾಗಿ ಅದೊಂದಕ್ಕೆ ಡಾಕ್ಟ್ರ್ ಕರೆಸ್ಕೊಂಡಿದ್ರು. ಇನ್ನು ಬಾಕಿಯವಕ್ಕೆಲ್ಲ ನಾನೇ ಆಲ್ಮೋಸ್ಟ್ ಎಲ್ಲನೂ ನಾನೇ ಕರುಗಳೆಲ್ಲನೂ ಎಳ್ಕೊತೀನಿ. ಏಕೆ ನಾನು ಚಿಕ್ಕದ್ರಿಂದಲೂ ಅಭ್ಯಾಸ ಆಗಿರೋದ್ರಿಂದ, ನಾನು ನೋಡ್ಕೊಂಡು ಹಸುಗಳ ಜೊತೆಲೇ ಬೆಳೆದಿರೋದ್ರಿಂದ ಗೊತ್ತಾಯ್ತದೆ. ಹಾಲು ಸಖತ್ ಲೀಕ್ ಆಯ್ತಾಯಿತ್ತು. ನಿನ್ನೆ ಸಂಜೆಯಿಂದನೂ ಲೀಕ್ ಆಯ್ತಾಯಿತ್ತು. ನಾನು ಅದಕ್ಕೆ ನಿನ್ನೆ ಸಂಜೆಯಿಂದನೇ ಸರಿಯಾಗಿ ನೋಡ್ಕೋತಾನೇ ಇದ್ದೆ ಅಂತೂ. ಈಗ ಟೈಮ್ ಆಲ್ಮೋಸ್ಟು 11, 1 ಗಂಟೆನೇ ಹಾಕೋಕ್ಕಾಗೈತೆ. 1 ಗಂಟೆ ಟೈಮು. ಕರು ಹಾಕೋಣ 11 ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು 1 ಗಂಟೆ ಆಯಿತು ಕರು ಹಾಕೋಣಷ್ಟೊತ್ತಿಗೆ. ಸುಮಾರು ಹಾಲೆಲ್ಲ ಹೋಯ್ತಾಯಿತ್ತು. ಹೆಂಗೆಂಗೋ ಮಾಡಿ ಕಷ್ಟಪಟ್ಕೊಂಡು ತಲೆ ದಾಟಿಸ್ಕೊಂಡೆ. ಅಷ್ಟೊತ್ತಿಗೆ ಎದ್ಬಿಡ್ತು. ಎದ್ದಿದ್ದು ಪುನಃ ಇನ್ನು ಮನಿಕೊಳ್ಳೋಕ್ಕೆ ಮನಿಕೊಳ್ಳೇ ಇಲ್ಲ ಸುಮಾರು ಹೊತ್ಗಂಟ್ಲುವ. ಎದ್ದು ತಲೆ ದಾಟಿಸ್ದೆ, ಇನ್ನೇನು ಇನ್ನು 2 ನಿಮಿಷನೂ ಬೇಕಾಯಿತು. 1 ನಿಮಿಷ ತಲೆ ದಾಟಿಸಿದ್ಮೇಲೆ ಇನ್ನು ಎಳ್ಕೊಂಬಿಡೀನಿ. ಅಷ್ಟೊತ್ತಿಗೆ ಎದ್ಬಿಡ್ತು. ಎದ್ದರೆ ಏನು ಮಾಡಿದ್ರು ಮನಿಕೊತಿತ್ತಿಲ್ಲ. ಲಾಸ್ಟ್ಗೆ ಇನ್ನೇನು ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಮನಿಕೊಳ್ಳೋ ಗಂಟ ನೋಡ್ಕೊಳ್ಳೋಣ ಅಂದ್ಕೊಂಡು ಮನಿಕೊಂಡ ತಕ್ಷಣ ಇನ್ನು ಮನಿಕೋತಾ ಇದ್ದಂಗೆ ಹೋಗಿ ಎಳ್ಕೊಂಡು ಬಂದ್ಬಿಡ್ತು ಕರ. ಅದು ಒಂದು ಸ್ವಲ್ಪ ಬ್ಲೆಡ್ ಬಂತು. ಬ್ಲೆಡ್ಡು ವೀಡಿಯೋದಲ್ಲಿ 2 ಸತಿ ಅಪ್ಲೋಡ್ ಮಾಡಿದೆ. ಅದು ಬ್ಲೆಡ್ ಇರೋದ್ಕೆ ಏನೋ ಅಂತ ಗೊತ್ತಿಲ್ಲ, 2 ಸತಿಲೂ ಕಾಪಿರೈಟ್ ಬಂತು. ಅದಕ್ಕೆ ಅದನ್ನ ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ. ಕರು ಆಚೆಗೆ ಎಳ್ಕೊಂಡಿದ್ದ. ಕರು ಹಾಕ್ತು. ಕರು 2 ಸತಿಲೂ ಹೋರಿಗರು ಹಾಕಿತ್ತು. ಈ ಸತಿ ಹೆಣ್ಗರ ಹಾಕ್ತದೆ ಅಂದ್ಕೊಂಡಿದ್ದೆ. ಈ ಸತಿಲೂ ಹೋರಿಗರು ಕರು, HF ಕರು, ಹಾಲ್ ಬ್ಲ್ಯಾಕ್ ಬರ್ತದೆ ಹಸಿನಂಗೆ. ಗಾಲೆಲ್ಲ ವೈಟ್ ಪ್ಯಾಕು ಹೆಚ್ಚು ಚೆನ್ನಾಗಿತ್ತು. ಹೋರ್ಗರ ಚೆನ್ನಾಗೈತೆ ಕರ. ಇನ್ನೂ ಹಾಲು ಕರೆದು ಒಂದು ಸ್ವಲ್ಪ ಹಾಲು ಕುಡಿಸ್ಬೇಕು. ಹುಟ್ಟಿದ ಮೇಲೆ ಕರುಗಳ್ಗೆ ತಕ್ಷಣಕ್ಕೆ ಒಂದು ಸ್ವಲ್ಪ ಹಾಲು ಕುಡಿಸ್ಬಿಟ್ರೆ ಚೆನ್ನಾಗಿರ್ತವೆ. ಅದಕ್ಕೆ ಹಾಲು ಕರ್ಕೊಂಬಿಡೋಣ ಅಂತ ಕರ್ಕೊತಾ ಇದ್ದೀನಿ. ಇದು 3ನೇ ಸತಿ ಆಗಿರೋದ್ರಿಂದ ನಾನು ಪೂರ್ತಿ ಹಾಲು ಕರಿಯೋದು ಬೇಡ ಅಂದ್ಕೊಂಡೆ ಇದ್ದಿದ್ದು. ಅದೇನಾಯಿತು, ಹಾಲಲ್ಲಿ ಸ್ವಲ್ಪ 2 ತೊಟ್ಟಲ್ಲಿ ಚೆನ್ನಾಗಿ ಬರ್ತಾವೆ, ಒಂದು ತೊಟ್ಟೊಂದು ಯಾಕೆ ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಬ್ಲಡ್ ಮಿಕ್ಸ್, ಇನ್ನೊಂದು ತೊಟ್ಟು ಪೂರ್ತಿ ಬ್ಲಡ್ಡೇ ಬತ್ತೈತೆ. ಅಂದರೆ ಹಾಲಲ್ಲಿ ಕೆತ್ತಲು ಬಾವಾಗಿಲ್ಲ, ಅದು ಕೆತ್ತಲು ಬಾವಿಗೂ ಬ್ಲಡ್ ಬರೋದಕ್ಕೂ ಭಾರಿ ವ್ಯತ್ಯಾಸ ಐತೆ. ಬ್ಲಡ್ ಬರೋದು ಅಂದರೆ ನಿಮಗೆ ಐರನ್ ಕಂಟೆಂಟ ಏನಾರು ಕಮ್ಮಿ ಆಯಿತು ಅಂದರೆ ಸ್ವಲ್ಪ ಬ್ಲಡ್ ಬರ್ತಾ ಇರ್ತದೆ. ಹಾಗಾಗಿ ಪೂರ್ತಿ ಹಾಲು ಕರ್ಕೊಳ್ಳೋಣ ಅಂದ್ಕೊಂಡು ಕರ್ಕೊತಾ ಇದ್ದೀನಿ. ಕಳೆದ ಸತಿ ಸೂಲ್ನಲ್ಲಿ 9-10 ಲೀಟ್ರು ಗಂಟ ಕೊಟ್ಟಿತ್ತು. ಈ ಸತಿ ಸ್ವಲ್ಪ ಜಾಸ್ತಿ ಕೊಡ್ತದೆ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಎಷ್ಟು ಕೊಡ್ತದೆ ಅಂತ. ಅದಕ್ಕೆ ಚೆಕ್ ಮಾಡ್ತಾಯಿದ್ದೆ ಹಾಲು ಯಾವ್ಯಾವ ತೋಟಲ್ಲಿ ಎಷ್ಟೆಷ್ಟು ಯಾವ್ಯಾವ ಥರ ಬತ್ತೈತೆ ಅಂತ, ಸಪ್ರೇಟ್ ಬೇರೆ ಕರ್ಕೊಳ್ಳೋಣ ಅಂತ. ನಮ್ಮನೆ ಈ ಕರ ಹಾಕಿರೋದಲ್ವ, ಗಿಣ್ಣು ಅಂದರೆ ಹಳ್ಳಿ ಕಡೆ ಜನಗಳಿಗೆ ಗಿಣ್ಣು ಅಂದರೆ ಭಾರಿ ಇಷ್ಟ. ಈ ಕರ ಹಾಕಿರೋ ಫ್ರೆಶ್ ಹಾಲಲ್ಲಿ ಗಿಣ್ಣ ಮಾಡ್ಕೊಂಡು ತಿನ್ನೋಕೆ ಇದು ಮಾಡ್ತಾರೆ. ಅಂದರೆ ಇದೊಂದು ಸ್ವಲ್ಪ ಇದಿತ್ತಲ್ಲ, ಬೇಡ ಕರಿಬೇಡ, ಎಷ್ಟು ಬೇಕಷ್ಟು ಕರ್ಕೊಂತ, ಇನ್ನು ಎಷ್ಟು ಬೇಕು ಅಷ್ಟು ಕರ್ಕೊಂಡು ಕೆತ್ತಲೆಯಲ್ಲಿ ಬಿಟ್ಟರೆ ಸರಿಯಾಗಿ ಹಾಕಿಲ್ಲ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ನೋಡ್ತಾಯಿದ್ದೆ ಯಾವ ತೊಟ್ಟಲ್ಲಿ ಚೆನ್ನಾಗಿ ಬರ್ತಾಯಿಲ್ಲ ಅಂತ. ಎಲ್ಲ ತೊಟ್ಟಲ್ಲೂ ಹೆಚ್ಚು ಕಮ್ಮಿ ಒಂದು ಸ್ವಲ್ಪ ಬ್ಲಡ್ ಮಿಕ್ಸ್ ಆಗೇ ಐತೆ ಅಂತಲೇ ಹೇಳ್ಬೋದು. ಏನು ಜಾಸ್ತಿ ಇದ್ರಂಗೆ ಬಂದಿಲ್ಲ ಅದು ಹಾಲು, ಏನಕ್ಕೆ ಅಂತ ಗೊತ್ತಿಲ್ಲ, ಏನು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ. ನೋಡಬೇಕು ಮುಂದೆ ಡಾಕ್ಟ್ರುಗಳನ್ನ ಕೇಳಿ ಅದಕ್ಕೆ ಮಾಡಬೇಕು.
ಮೆಡಿಷನ್ ಮಾಡಿಸಿದ್ರೆ ಸರಿ ಆಯ್ತದೆ. ಹಾಲು ಕರ್ಕೊಂಡೆ. ಮತ್ತು ಈ ಕರು ಹಾಕ್ತಕ್ಕ ಕೆತ್ತಲು ಮುಲ ಮುಲ ಅಂತ ಇರ್ತಾವಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಸುಗಳು ಗಲಾಟೆ ಮಾಡ್ತವೆ. ಈ ತೊಟ್ಟು ಈ ಕರಿತೇನಲ್ಲ, ಮುಂದ್ಗಡೆ ಈ ಕಡೆ ಸೈಡ್ನಲ್ಲಿ ತೊಟ್ಟುಗಳಲ್ಲಿ ಚೆನ್ನಾಗಿತ್ತು, ಅದನ್ನ ಕರಿಗೆ ಕುಡಿಸ್ಕೊಂಬಿಟ್ರೆ ಸರಿ ಆಯ್ತದೆ ಅಂದ್ಬಿಟ್ಟು. ಹಸಿಗೆ ಕರು ಹಾಕಿದ ತಕ್ಷಣ ಒಂದು ಅರ್ಧ ಗಂಟೆ ಒಳಗೆ ಕರುಗಳ್ಗೆ ಹಾಲು ಕುಡಿಸ್ಬಿಟ್ರೆ ಕರುಗಳು ಎದ್ದು ನಿಂತ್ಕೊಂಡ್ಬಿಡ್ತವೆ. ಇಲ್ಲ ಅಂದರೆ ಕರುಗಳ್ಗೆ ಹಾಲು ಕುಡಿಸ್ಲಿಲ್ಲ ಅಂದರೆ ಕರುಗಳು ಏಳೋದನ್ನೇ ನಿಧಾನ ಮಾಡ್ತವೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕರು ಹಾಕಿ ಶತ್ತೆ ಮಾಸು ಏನು ಬೀಳೋ ಗಂಟನೂ ಆ ವೇಸ್ಟೆಲ್ಲ ಹೋಗೋ ಗಂಟನೂ ಹಾಲನ್ನೇ ಕರೆಯೋದಿಲ್ಲ. ಹಂಗೆ ಮಾಡಬೇಡಿ. ಕರುಗಳಿಗೆ ಒಂದು ಅರ್ಧ ಗಂಟೆ ಒಳಗೆ ಹಾಲು ಕುಡಿಸ್ಬಿಟ್ರೆ ಒಂದು ಗಂಟೆ ಅರ್ಧ ಗಂಟೆ ಒಳಗೆ ಕರುಗಳು ಚೆನ್ನಾಗಿ ಗೆಲುವಾಯ್ತವೆ. ಮತ್ತು ಹಸುಗಳು ಅಷ್ಟೇ ಕೆತ್ತಲು ನೋವಿರ್ತದಲ್ಲ, ಒಂದು ಅರ್ಧದಷ್ಟು ಹಾಲು ಕರ್ಕೊಂಡ್ರೆ ಒಳ್ಳೆಯದು. ಕರ್ಕೊಳ್ಳಿಲ್ಲ ಅಂದರೆ ಹಸುಗಳು ಮನಿಕೊಳ್ಳೋದಿಲ್ಲ, ಕೆತ್ತಲು ನೋವಿಗೆ ಎದ್ದು ನಿಂತೇ ಇರ್ತವೆ. ಕರು ಹಾಕಿದ ತಕ್ಷಣ ಏಳಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವಕ್ಕೆ ನೀರು ಏನಾರು ಕುಡಿಸಿ, ಮತ್ತು ಬೆಲ್ಲ ಕ್ಯಾಲ್ಶಿಯಮ್ ಏನಾರು ಕೊಡೋದಾದರೆ ಕ್ಯಾಲ್ಶಿಯಮ್ಮು ಕೊಟ್ಟು ಇದು ಮಾಡಬೇಕು. ನಮ್ಮನೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಇತ್ತು, ಅದು ಕೊಟ್ಟು ತಿನ್ಕೋತು. ನಾನು ಕ್ಯಾಲ್ಶಿಯಂ ಬಾಟ್ಲಲ್ಲಿ ತಂದು ಹಾಕೋದಿಲ್ಲ. ನಾನು ಆದಷ್ಟು ಹೆಚ್ಚು ಕಮ್ಮಿ ಜೀಬಾಲ್ನೇ ಕರೆದ್ಬಿಟ್ಟು ಜೀಬಾಲ್ನೇ ಕುಡಿಸ್ಬಿಡ್ತೀವಿ ಕುಡಿಯೋ ಅಂತ ಹಸುಗಳಿಗೆ. ಕೆಲವು ಕುಡಿತವೆ, ಕೆಲವು ಕುಡಿಯೋದಿಲ್ಲ. ಕುಡಿರೋದಕ್ಕೆ ಅದ್ರ ಜೊತೆಗೆ ಒಂದಿಷ್ಟಪ್ಪ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಟ್ರೆ ಕುಡ್ಕೋತವೆ. ಕರ್ಕೊತಾಯಿದ್ದೆ. ಈ ಕರಿತೇನೆ ತೊಟ್ಟಲ್ಲಿ ಒಂದು ಸ್ವಲ್ಪ ಬ್ಲಡ್ ಮಿಕ್ಸ್ ಬಂತು, ಅದಕ್ಕೆ ಬೇಡ ಇನ್ನು ಮುಂದ್ಗಡೆ ತೊಟ್ಟೆಲ್ಲ ಜಾಸ್ತಿನೇ ಬ್ಲಡ್ಡೇ ಬತ್ತೈತೆ, ಹಾಗಾಗಿ ಬೇಡ ಅಂದ್ಬಿಟ್ಟು ಸಪ್ರೇಟಾಗಿ ಕರ್ಕೊಳ್ಳೋಣ ಅಂದ್ಬಿಟ್ಟು ಅದು ಕರೀಲಿಲ್ಲ. ಈ ಮೂರು ತೊಟ್ಟ ಕರ್ಕೊಂಡು ಇವತ್ತು ಹಸು ಕರ ಆಗ್ತಾಯಿತ್ತಲ್ಲ, ನಮ್ಗೆ ಯಾವ ಹಸುಗಳಿಗೆ ಹುಲ್ಲು ತಂದು ಮಡ್ಕೋಕ್ಕಾಗಲಿಲ್ಲ ಅಂದ್ಬಿಟ್ಟು ಹಸಿರು ಹುಲ್ಲ ಒಣ ಹುಲ್ಲನ್ನೇ ಹಾಕಿನಿ. ಸೈಲೇಜ್ ಏನು ಹಾಕಿದ್ದಿಲ್ಲ ಇವತ್ತು, ಜೋಳದ ಕಡ್ಡಿ ಏನೂ ಹಾಕಿಲ್ಲ, ಹಾಗೆ ಒಣ ಹುಲ್ಲನ್ನೇ ಹಾಕಿದೆ ತಿಂತವೆ. ಮತ್ತು ಇನ್ಸೂರೆನ್ಸ್ ಮಾಡೋಕ್ಕೆ ಡಾಕ್ಟ್ರು ಬರ್ತೀನಿ ಅಂದಿದ್ರು, ಹಾಗಾಗಿ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ, ಮನೆ ಹತ್ರನೇ ಇದ್ಕೊಂಡು ಕಾಯ್ತಾಯಿದ್ದೆ. ಎಷ್ಟು ಜನ ವೀಡಿಯೋಸ್ ನೋಡ್ತಾ ಇರ್ತೀರಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ಗಳು ಇಷ್ಟ ಆಯ್ತಾಯಿದ್ರೆ ಒಂದು ಚಾನಲ್ನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಜೊತೆ ಹಂಚ್ಕೊಳ್ಳಿ, ಲೈಕ್ಗಳು ಕೊಡಿ. ರೈತರು ಅನ್ನೋದಕ್ಕಿಂತ ನಾವು ನಮ್ಗೆ ಎಷ್ಟಾಗುತ್ತೆ ಅಷ್ಟು ನಮಗೆ ತಿಳಿದಿರೋಂಥ ಮಾಹಿತಿಗಳನ್ನ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮ ಸಪೋರ್ಟು ಬಲ ಇರಬೇಕು, ನೋಡಿ ಸಪೋರ್ಟ್ ಮಾಡಿ. ಮೂರನೇ ಸತಿ ಕರು ಹಾಕಿರೋದು ಹಸು ಇದು. ಎಷ್ಟು ಜನ ರೈತರುಗಳು ಹಸುಗಳನ್ನೇ ನಂಬಿ ಇವತ್ತು ಜೀವನ ಮಾಡ್ತಾಯಿದ್ದೀವಿ. ಕೆಲವ್ರು ಹೇಳ್ತಾರೆ ಹಸುಗಳು ಲಾಸ್ ಆಯ್ತದೆ ಲಾಸ್ ಆಯ್ತದೆ ಅಂತ. ನನ್ನ ಪ್ರಕಾರ ಲಾಸ್ ಆಗೋದಿಲ್ಲ, ಏನಕ್ಕೆಲ್ಲ ಹಂಗೆ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಅಂದರೆ ನಾವು ಮಾಡ್ಕೊಳ್ಳೋ ತಪ್ಪಿಂದನೋ ಇಲ್ಲ ಮೇವಿನ ವ್ಯತ್ಯಾಸದಿಂದನೂ ಹಸುಗಳು ಸ್ವಲ್ಪ ಲಾಸ್ ಆಗಬಹುದು. ಆದರೆ ನನಗನ್ಸಿರೋ ಮಟ್ಟಿಗೆ ಈಗ ನಾನು HF ಹಸುಗಳು ಮಾಡಿ 4 ವರ್ಷ ಆಯಿತು. ನಾನು ಹುಟ್ದಾಗ್ಲಿಂದ ನಮ್ಮನೆ ಅಂತೂ ಹಸುಗಳವೆ, ಇಲ್ಲ ಅಂತ ಹೇಳೋಕ್ಕಿಲ್ಲ. ಮಾಮೂಲಿ ಜರ್ಸಿ, ಸಾಹಿವಾಲು ಒಂದೆರಡು, ಹಳ್ಳಿಗಳು ಈ ಥರ ಹಳ್ಳಿ ಹಸುಗಳು ಈ ಥರ ಇದ್ದವು. ಈಗ ನಾನು HF ಹಸುಗಳು ಸಾಕೋಕೆ ಹಿಡಿದು ಒಂದು 4 ವರ್ಷ, 4.5 ವರ್ಷ, 4 ವರ್ಷ ಆಯಿತು ಅಷ್ಟೇ ಅನಿಸುತ್ತೆ. ನಾನು ಒಂದು ಕರೆಕ್ಟಾಗಿ 4 ವರ್ಷ ಆಯಿತು. 4 ವರ್ಷದಿಂದ ನನಗಂತೂ ಲಾಸು ಅಂತ ಅನಿಸಿಲ್ಲ. ಈಗ ಲಾಸು ಅನ್ನೋದಕ್ಕಿಂತ ಹಾಲು ಕಮ್ಮಿ ಆದಾಗ ಅಲ್ಲಿಗಲ್ಲಿ ಸರಿ ಆಯ್ತದೆ. ಒಂದೊಂದು ಟೈಮ್ ಉಳಿಸ್ಕೋಬೋದು. ವರ್ಷ ಇಡೀ ಒಂದೇ ಸಮ ಉಳ್ಸೋಕ್ಕಾಗಿಲ್ಲ. ಒಂದೇ ಸಮ ಮಾಡಾಕ್ತೀವಿ ಅಂದರೆ ಇದು ಏನು ಬಿಸ್ನೆಸ್ ಅಲ್ಲ ಇದು ಒಂದೇ ಸಮ ಮಾಡೋಕ್ಕೆ. ಇದೇನು ಅಂದರೆ ಒಂದು ಸತಿ ಜಾಬ್ ಲಾಭ, ನಿಮ್ಮ ಸಂಬಳ ಎಷ್ಟು ಹೊರಗಡೆ ಹೋಗಿ ಕೊಡ್ತೀವಿ ಅದಕ್ಕಿಂತ ಎರಡರಷ್ಟು ಒಂದೇ ಸತಿ ಸಿಗ್ತದೆ. ಒಂದೊಂದು ಸತಿ ಇಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಪ್ರೀತಿ, ಒಂದು ಕಷ್ಟಪಟ್ಟು ಮಾಡ್ತೀವಿ ಅನ್ನೋ ಅಂಥವ್ರು ಸಾಕ್ಬೋದು, ಲಾಸ್ ಏನು ಆಗೋದಿಲ್ಲ. ನೋಡಿ, ಹಾಲು ಒಂದು ಸ್ವಲ್ಪ ರೆಡ್ ಮಿಕ್ಸ್ ಆಗೈತೆ, ಅದಕ್ಕೆ ಔಷಧಿ ಮಾಡಬೇಕು. ಔಷಧಿ ಮಾಡಿ ಮುಂದಕ್ಕೆ ಅಪ್ಡೇಟ್, ಮುಂದಿನ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಏನು ಔಷಧಿ ಮಾಡ್ದೋ, ಏನಾಯಿತು, ಯಾವ ಥರ ಇಂಜೆಕ್ಷನ್ ಮಾಡಿಸಿದ್ವಾ ಇಲ್ಲ ನಾಟಿ ಔಷಧಿ ಮಾಡಿಸಿದ್ವಾ ಅಂತ ನಾನು ನಾಳೆ ವೀಡಿಯೋದಲ್ಲಿ ತಿಳಿಸ್ತೀನಿ. ಈ ಕರಿಗೆ ಒಂದು ಸ್ವಲ್ಪ ಹಾಲು ಕುಡಿಸ್ಬಿಡ್ತೀವಿ. ಕರಿಗೆ ಹಾಲು ಕುಡಿಸ್ಲಿಲ್ಲ ಅಂದರೆ ತಕ್ಷಣಕ್ಕೆ ಕೆತ್ಲಿಗೆ ಬಿಡೋದಿಲ್ಲ. ಕೆತ್ಲಿಗೆ ಅದು ಹೇಳ್ತಾ ಇಲ್ಲ, ಕರ ದಪ್ಪಗೈತೆ, ಕರ ಹೇಳ್ತಾ ಇಲ್ಲ. ಹಂಗೆ ಕರಿಗೆ ಕುಡಿಸ್ಬಿಟ್ಟು ಇನ್ನು ಉಳ್ಕೊಂಡಿದ್ದ ಹಾಲ ಸ್ವಲ್ಪ ಹಸಿಗೆ ಕೊಡ್ತಾಯಿದ್ದೀನಿ. ಹಸಿಗೆ ಗಿಣ್ಣಲ್ಲೇ ನಾನು ಹಸಿಗೆ ಕೊಟ್ಬಿಡ್ತೀವಿ. 1 ಲೀಟ್ರನಷ್ಟು, 1.5 ಲೀಟ್ರನಷ್ಟು ಹಾಲು ಕುಡ್ಕೋತವೆ. ಕುಡಿದು ಹೋದರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕೊಡ್ಬೋದು. ಇದು ಕುಡ್ಕೋತು ಎಲ್ಲನೂ ಪೂರ್ತಿ, ಅದಕ್ಕೆ ಕುಡಿಸ್ತು. ಕುಡಿಸ್ಬಿಟ್ಟು ಇನ್ನು ಮಿಕ್ಕಿದ ಹಾಲ ಗಿಣ್ಣ ಗಿಣ್ಣ ಮಾಡಿದ್ರೆ ಮಾಡಲಿ ಅಂದರೆ, ಇದು ಹಾಲು ಸ್ವಲ್ಪ ರೆಡ್ ಮಿಕ್ಸ್ ಇತ್ತಲ್ಲ, ಮಾಡೋಕ್ಕಿಲ್ಲ ಅನಿಸುತ್ತೆ. ನೋಡಬೇಕು ಏನು ಮಾಡ್ತಾರೆ ಅಂತ ಸಂಜೆ. ನನಗೆ ಅಂದರೆ ಗಿಣ್ಣು ಅಂದರೆ ನನಗಿಷ್ಟ. ನಮ್ಮ ಮನೇಲಿ ಅಮ್ಮ ಅವ್ರು ಯಾರೂ ತಿನ್ನಲ್ಲ, ನಾನು ಒಬ್ಬನೇ ತಿನ್ನೋದು. ಇಬ್ಬರೇ ಇರೋದ್ರಿಂದ ನಾನೇ ತಿನ್ನೋದು ಜಾಸ್ತಿ. ಅದಕ್ಕೆ ಮಾಡಿ ಅಂತ ಅಂದೆ, ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ರೆಡ್ ಮಿಕ್ಸ್ ಆಗೈತೆ ಹಾಲು ಜಾಸ್ತಿ, ಹಂಗಾಗಿ ತಿಂದು ಹೋದವ್ರಿಗೆ ಸ್ವಲ್ಪ ತಿನ್ನೋಕೆ ಹಿಂಸೆ ಪಡ್ತಾರೆ ಅಂತ ಮಾಡೋದು ಬೇಡ. ಇನ್ನು ಹೆಂಗೂ ಕರ ಹಾಕೋಕ್ಕೆಲ್ಲ ಆಗಲ್ಲ. ನಮ್ಮ ಪೂರ್ಣಿ ನಮ್ಮ ಸಿಹಿ ಎಲ್ಲವ ನಮ್ಮಮ್ಮ ಹಾಲು ಚೆಲ್ಲಿತಲ್ಲ ಅಲ್ಲೆಲ್ಲ ಬಾವಾಯ್ತದೆ, ನೀರು ಹುಯ್ಯಪ್ಪ ಅಂತ ಹುಯ್ತಾಯಿದ್ರು. ಇವತ್ತು ಕರ ನೋಡಿ, ಕರ ಹಾಲು ಹೊಟ್ಟೆ ತುಂಬ ಕುಡಿಸ್ಬಿಟ್ಟು ಅತ್ತ ಕಟ್ಟಾಕ್ಬಿಟ್ಟೆ. ಇವತ್ತು ನೀವು ವೀಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. Thank you.